ಈಗ ಅದು ಒಂದು ಹಳೆ ಮಾತಿದೆ, ರಾಜಕಾರಣದಲ್ಲಿ ಧರ್ಮ ಇರಬೇಕು, ಧರ್ಮದಲ್ಲಿ ರಾಜಕಾರಣ ಇರಬಾರ್ದು ಅಂತ.
ಧರ್ಮದಲ್ಲಿ ರಾಜಕಾರಣ ಇರಬಾರದು ಅಂತ. ಹೌದು,
ಆದರೆ ಇತ್ತೀಚೆಗೆ ಏನಾಗಿದೆ ಅಂತಂದರೆ ಅತಿ ಹೆಚ್ಚು ಧರ್ಮದಲ್ಲಿ ರಾಜಕಾರಣ ಬಂದಿದೆ.
ನಿಜ.
ಯಾಕಂತಂದರೆ ರಾಜಕಾರಣ ಅಂದ್ರೆ ಹಂಗದು, ಅದೊಂದು ಕಾರಣ ಇದೆ, ಅದು ರಾಜಕಾರಣ.
ಹ್ಮ್ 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 ಓಕೆ, ಅರ್ಥ ಆಯ್ತು.
ಆ ಕಾರಣ ಇರೋದ್ರಿಂದನೇ ಈ ಕಾರಣ ಶುರುವಾಗಿದೆ.
ಹ್ಮ್ ಹ್ಮ್
ಅಂದರೆ ಇವತ್ತು ಕರ್ನಾಟಕದ ಹೇಳ್ತೀನಿ ನಾನು, ಹೊರಗಡೆಯಿಂದ ಹೇಳೋದಿಲ್ಲ.
ಹ್ಮ್
ಕರ್ನಾಟಕದಲ್ಲಿ ಬಹಳಷ್ಟು ಮಠಗಳು ರಾಜಕಾರಣ ಮೇಲೆ ಇನ್ಫ್ಲೂಯೆನ್ಸ್ ಆಗಿದ್ದಾವೆ.
ಹ್ಮ್ ಹ್ಮ್
ರಾಜಕಾರಣಿಗಳು ಸಾಕಷ್ಟು ಶಿಕ್ಷಣ ಸಂಸ್ಥೆಗಳಿದ್ದಾವೆ.
ಹ್ಮ್ ಹ್ಮ್
ಆ ಪವರ್ ಇರೋದೇ ರಾಜಕಾರಣದಲ್ಲಿ.
ಹ್ಮ್
ಅದಕ್ಕೆ ಪವರ್ ಪಾಲಿಟಿಕ್ಸ್ ಅಂತಾರೆ ಅದಕ್ಕೆ.
Power politics.
ಅಲ್ಲಿ ಪಾಲಿಟಿಕ್ಸ್ ಅಂತಿದ್ದಾಗ ಈಗ ಭಾಳಷ್ಟು ಜನ ನಮ್ಮ ಹತ್ರ ಬರ್ತಾರೆ.
ಹ್ಮ್
ಈ 7 ವರ್ಷದ ಅನುಭವ ಹೇಳ್ತೀನಿ ನಾನು ನಿಮಗೆ.
ಹ್ಮ್ ಓಕೆ.
ಹಿಂದೆ ನಾವು ಆ ಪೀಠದ ಪೀಠಾಧ್ಯಕ್ಷರಾಗಿರಲಿಲ್ಲ.
ಹ್ಮ್ ಹ್ಮ್
ಅನೇಕ ಜನ ರಾಜಕಾರಣಿಗಳು ನಮ್ಮ ಮಠಕ್ಕೆ ಬರ್ತಾರೆ. ಏನಂತ ಬರ್ತಾರೆ?
ಹ್ಮ್ ಹ್ಮ್ ಹ್ಮ್
ನಮಗೆ ಟಿಕೆಟ್ ಕೊಡಿಸಿ, ಟಿಕೆಟ್ ಕೊಡಿಸಿದ ಮೇಲೆ ನಮಗೆ ಈ ಓಟ್ ಹಾಕಿಸಿ ಅಂತ ಬರ್ತಾರೆ.
ಹ್ಮ್ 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 ಹ್ಮ್
ಹಾಗೆ ಬರ್ತಾರೆ.
ಹೌದು.
ಯಾವುದೋ ಒಬ್ಬ ರಾಜಕಾರಣಿ ಮಠಕ್ಕೆ ಬರೆದ್ರೆ ನನಗೆ ನೆಮ್ಮದಿ ಬೇಕು, ಒಂದಿಷ್ಟು ಗುರುಗಳ ಯೋಗವನ್ನು ಹೇಳ್ಕೊಳ್ಳಿ, ಒಂದಿಷ್ಟು ಮೆಡಿಟೇಷನ್ ಹೇಳ್ಕೊಡಿ, ಪೀಸ್ ಆಫ್ ಮೈಂಡ್ ಹೇಳ್ಕೊಡಿ ಅಂತ ಯಾರೂ ಬರೋದಿಲ್ಲ.
ಹ್ಮ್ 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 ಓಕೆ.
ಬರೋರೆಲ್ಲರೂ ಗುರುಗಳೇ ಏನೋ ಒಂದು ಕೆಲಸ ತಂದಿರ್ತಾರೆ.
ಹ್ಮ್
ಒಬ್ಬಗೆ ಶಾಸಕ ಆಗ್ತಾನೆ, ಗುರುಗಳು ನನಗೆ ಮಂತ್ರಿ ಮಾಡಿ ಅಂತ ಬರ್ತಾರೆ.
ಹ್ಮ್ ಹ್ಮ್
ಮಂತ್ರಿ ಮಾಡಿದ ತಕ್ಷಣ ನನಗೆ ಒಳ್ಳೆ ಪೋರ್ಟ್ಫೋಲಿಯೋ ಕೊಡಿಸಿ ಅಂತ ಹೇಳ್ತಾರೆ.
<laughs> ಓಕೆ ಗುರುಗಳೇ, ಆಯ್ತು.
ಇದು ಕ್ಲಾರಿಟಿ. ಯಾಕಂದರೆ I am speaking very openly.
Okay, ಆಯ್ತು. ಹ್ಮ್ ಹ್ಮ್
ಯಾಕೆ ಭಾಳಷ್ಟು ಜನ ಸ್ವಾಮಿಗಳು ಅಂತಾರೆ, ಕೆಲವರು ಮಠದಲ್ಲಿ ಕೂತ್ಕೊಂಡು ರಾಜಕಾರಣ ಮಾಡ್ತಾರೆ.
ಹಾ ಹಾ
ಹೇಳೋ ನಾವೆಲ್ಲ ಏನು ರಾಜಕಾರಣ ಇಲ್ಲಪ್ಪ, ನಾವೆಷ್ಟು ಹಿಂಗೆ ಧರ್ಮ ಅಂತ ಹಿಂಗೆ ಹಿಂಗೆ ಮಾಡ್ತಾ ಇರ್ತಾರೆ.
ಹ್ಮ್ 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 ಹಾ ಹಾ ಓಕೆ.
ಒಳ್ಳೆದೆಲ್ಲ ಮಾಡೋದೆಲ್ಲ ಅವ್ರ ಮುಂದೆ ಹಿಂಗೆ ಮಾಡ್ತಾ ಇರ್ತಾರೆ. ಇಲ್ಲಿ ಮಾತ್ರ ಹಿಂಗೆ ರಾಜಕಾರಣಿ ಮುಂದೆ ಹಿಂಗೆ ಮಾಡ್ತಾ ಇರ್ತಾರೆ. ಗುರುಗಳು ಹಿಂಗಿರಬೇಕು, ಹಿಂಗೆ ಕೊಡೋರ್ಗಿರಬೇಕು.
ಹ್ಮ್
ಏನು ಕೊಡಬೇಕು?
ಹ್ಮ್ ಹ್ಮ್
ಜ್ಞಾನವನ್ನು ಕೊಡಬೇಕು, ತತ್ವವನ್ನು ಕೊಡಬೇಕು.
ಹ್ಮ್
ಹಾಗಾಗಿ ಎಲ್ಲೋ ಒಂದು ಕಡೆಗೆ ಇವರೆಲ್ಲರೂ ಯಾವುದೋ ಒಂದು ವೀಕ್ನೆಸ್ ಸಿಕ್ಕಾಕೊಂಡ್ಬಿಟ್ಟಾರೆ.
ಹ್ಮ್
ಆ ವೀಕ್ನೆಸ್ಸಿಂದ ರಾಜಕಾರಣಿಗಳು ಯಾವತ್ತೂ ನಮ್ಮ ಮೇಲೆ ಪ್ರಭಾವ ಬೀರ್ತಾ ಇರ್ತಾರೆ.
ಹ್ಮ್ ಹ್ಮ್
ಪ್ರಭಾವ ಬೀರಿದಾಗ ಅವರಿಗೆ ಪವರ್ ಬೇಕು, ನನಗೆ ಅಧಿಕಾರ ಬೇಕು ಅಂತ ಇರ್ತಾರೆ.
ಹ್ಮ್
ರಾಜಕಾರಣಿ ಏನು ಹೇಳ್ತಾರೆ ಅದನ್ನೇ ಸ್ವಾಮಿಗಳು ಹೇಳಿಕೆ ಕೊಡೋಕೆ ಶುರು ಮಾಡ್ತಾರೆ.
ಹ್ಮ್ ಹೌದು ಹೌದು ಹೌದು.
ನೀವು ಅನೇಕ ಮಠಗಳನ್ನು ನೋಡಿರ್ಬೋದು, ಹೇಳಲಿಕ್ಕೆ ಮಾತ್ರ. ಆದರೆ ಇವತ್ತೇನಾಗಿದೆ, ರಾಜಕಾರಣ ಬಿಟ್ಟು, ಯಾಕಂದ್ರೆ ಅದಕ್ಕೆ ಏನು ಹೇಳ್ತಾರೆ, ಅವನು ನಮ್ಮ ಭಕ್ತಲ್ಲಪ್ಪ ಅಂತ ಹೇಳ್ತಾರೆ.
ಹ್ಮ್ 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 ಕರೆಕ್ಟ್. ಹ್ಮ್ ಹೌದು ಹೌದು.
ಅವನೊಬ್ಬ ನಮ್ಮ ಭಕ್ತಲ್ಲ, ಅವನ ಪಾರ್ಟ್ ಆಫ್ ಸೊಸೈಟಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಹಾಗಾಗಿ ನಾವು ಹಾಗಿಲ್ಲ, ನಾವು ರಾಜಕಾರಣ ಮಾಡ್ತೀವಿ ಅಂತ ಮಾಡಲ್ಲ ಅಂತ ಹೇಳಲ್ಲ, 100% ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಮ್ಮ ಸಮಾಜ ಇದೆ, ನಮ್ಮ ಸಮಾಜ ಇವರು ಎಲ್ಲರೂ ನಂಬ್ಕೊಂಡಿದ್ದೆ ನಮ್ಮ ಸಮಾಜ.
ಹ್ಮ್
ಇವರಿಂದ ಈ ಗುರುಗಳು ಉದ್ಧಾರ ಮಾಡ್ತಾರೆ, ಈ ರಾಜಕಾರಣಿಗಳು ಉದ್ಧಾರ.
ಹ್ಮ್
ಯಾವ ರಾಜಕಾರಣಿಯಿಂದಾಗಲಿ ಮತ್ತು ಯಾವ ಧರ್ಮಗುರುಗಳಿಂದಾಗಲಿ ನಮ್ಮ ಸಮಾಜ ಉದ್ಧಾರ ಆಗಲಿಲ್ಲ.
ಹ್ಮ್ ಹ್ಮ್
ನಿನಗೆ ನೀ ಮಾಡಿಕೋ ಕೂಡಲ ಸಂಗಮದಲ್ಲಿ ಬಸವಣ್ಣಂದರು.
ಹ್ಮ್
ಹಾಗಾಗಿ ನಮ್ಮ ಪೀಠಗಳು ಆಗಿದ್ದೇ ನಮ್ಮ ಸಮುದಾಯದ ಏಳಿಗೆಗಾಗಿ.
ಹ್ಮ್ ಹ್ಮ್
ಅದು ಸಾಮಾಜಿಕವಾಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಔದ್ಯೋಗಿಕವಾಗಿರ್ಬೋದು, ಧಾರ್ಮಿಕವಾಗಿರ್ಬೋದು, ರಾಜಕೀಯವಾಗಿರ್ಬೋದು.
ಹ್ಮ್ ಹ್ಮ್ ಹ್ಮ್
ನಾವು ರಾಜಕಾರಣವನ್ನು ಒಳಗೂ ಹೊರಗೊಂದಿಲ್ಲ.
ಹ್ಮ್
ಏನಿದೆ ನೇರ ನೇರ, ಹೌದಪ್ಪ ನಾವು ಮಾಡ್ತೀವಿ.
ಹ್ಮ್
ಯಾಕೆ ಮಾಡಂಗಿಲ್ಲ ಅಂತ ಯಾಕೆ ಸುಮ್ಮ ಸುಮ್ಮನೆ ಹೇಳ್ಬೇಕು, ಸುಳ್ಳು ಹೇಳ್ಬೇಕು?
ಹೌದು. ಹ್ಮ್ ನಿಜ.
ಮಾಡೋದು ಸತ್ಯ ಅಂದಮೇಲೆ 100% ನಮ್ಮ ಸಮಾಜ ಸಲುವಾಗಿ ನಾವು ಓಡಾಡ್ತಪ್ಪ. ನಮ್ಮ ಸಮಾಜ ಯಾವುದೋ ಒಂದು ಮಗು ಬರ್ತದೆ, ಗುರುಗಳೇ ನನಗೆ ಅನುಕೂಲ ಆಗ್ತಾ ಇಲ್ಲ, ಶಿಕ್ಷಣ ತೊಗೋಬೇಕು, ಮೆಡಿಕಲ್ ಸೀಟ್ ಬೇಕು, ನಮ್ಮ ಹತ್ತಿರ ದುಡ್ಡಿಲ್ಲ ಅಂದಾಗ ನಾವು ಯಾರನ್ನು ಕೊಡಿಸ್ಬೇಕು?
ಹ್ಮ್ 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 ಹ್ಮ್
ಒಬ್ಬ ಯಾವುದೋ ರಾಜಕಾರಣ ಮೆಡಿಕಲ್ ಕಾಲೇಜ್ ಇರ್ತದೆ, ನೋಡಪ್ಪ ಈ ಮಗು ಹೆಲ್ಪ್ ಮಾಡಿ ಅಂತ ಹೇಳ್ತೇವೆ.
ಹೌದು. ಹ್ಮ್ ಹ್ಮ್ ಹ್ಮ್
ಯಾವುದೊಂದು ಹಳ್ಳಿಯವ್ರು ಬರ್ತಾರೆ, ಗುರುಗಳೇ ನನಗೆ ಮನೆ ಇಲ್ಲ, ಮನೆ ಕೊಡಿಸಿ ಅಂತ.
ಹ್ಮ್ ಹ್ಮ್
ಆ ಶಾಸಕ ಹೇಳ್ತಾನೆ, ನೋಡಪ್ಪ ಶಾಸಕ, ಈ ಕ್ಷೇತ್ರದಲ್ಲಿ ನಮ್ಮ ಸಮಾಜದ ಭಕ್ತರಿದ್ದಾರೆ, ಅವ್ರ ಮನೆ ಇಲ್ಲ, ಮನೆ ಕೊಡಿಸಿ ಅಂತ ಹೇಳ್ತೇವೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಕಾರಣಕ್ಕೆ ನಮ್ಮ ಸಮಾಜವನ್ನು ಬೆಳೆಸಲಿಕ್ಕೆ ಅವ್ರು ಉಪಯೋಗಿಸ್ತೀವಿ ನಾವು.
ಹ್ಮ್ ಹ್ಮ್ ನಿಜ.
ಸಹಜವಾಗಿಯೇ ಅವರು ಕೂಡ ಅವರು ಒಂದು ಋಣ ಇರ್ತದೆ, ಗುರುಗಳೇ ನಾನು ಒಳ್ಳೆ ಕೆಲಸ ಮಾಡಿದ್ದೀನಿ, ನನಗೆ ಆಶೀರ್ವಾದ ಮಾಡಿ ಅಂತಂತಾರೆ.
ಹ್ಮ್ ಹ್ಮ್
ನಾವು ಖಂಡಿತ ಒಳ್ಳೆ ಕೆಲಸ ಮಾಡಿ ಆಶೀರ್ವಾದ ಮಾಡ್ತೀವಿ, ಒಳ್ಳೆ ಕೆಲಸ ಮಾಡಿ ಆಶೀರ್ವಾದ ಮಾಡಲ್ಲ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಹೀಗೆ ಕ್ಲಾರಿಟಿ ಇದ್ದರೆ ಸಮಾಜದಲ್ಲಿ ಗೊಂದಲ ಇರೋದಿಲ್ಲ.
ಹ್ಮ್
ಒಳಗೊಂದು ಹೊರಗೊಂದು ಆದಾಗ ಅಂತರಂಗನೇ ಬೇರೆ, ಬಹಿರಂಗ ಬೇರೆ.
ಬಹಿರಂಗನೇ ಬೇರೆ. ಹ್ಮ್.
ಹಾಗಾಗಿ ಸಹಜವಾಗಿಯೇ ಅದ
ಓಕೆ, ಆಯ್ತು. ನಾನು ಇತ್ತೀಚೆಗೆ ಒಂದು ಮಾತು ಕೇಳಿದ್ದು, ಇಡೀ ಲಿಂಗಾಯತ ಸಮಾಜವನ್ನ ಮೂರು ಕುಟುಂಬಗಳು ನಿಯಂತ್ರಿಸ್ತಾ ಇದೆ. ಇಡೀ ಲಿಂಗಾಯತ ಕರ್ನಾಟಕದಲ್ಲಿರುವಂತಹ ಇಡೀ ಲಿಂಗಾಯತ ಸಮಾಜವನ್ನ ಮೂರು ಕುಟುಂಬಗಳು ಮಾತ್ರ ನಿಯಂತ್ರಿಸ್ತಾ ಇದೆ ಅಂತ ನಿಜಾನ? ಆ ಕುಟುಂಬಗಳು ಯಾವುವು?
ನೋಡಿ, ಅವರು ಈಗಾಗಲೇ ಆ ಕುಟುಂಬಗಳು ಯಾವುದು ಅಂತ ಹೇಳಿದ್ದಾರೆ, ಅವ್ರು ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಒಂದು ಸಮಯ ಇತ್ತದು. ಖಂಡಿತ ಅವರು ನಿಯಂತ್ರಣ ಅಂತ ನಾನು ಹೇಳೋದಿಲ್ಲ, ಅವರಿಂದ ಸಮಾಜಕ್ಕೆ ಒಳ್ಳೆಯದು ಆಗಿದೆ.
ಹ್ಮ್ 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 ಒಪ್ಕೊಳ್ಳಿ.
ಅದರಲ್ಲಿ ಮುಖ್ಯವಾಗಿ ಶಾಮನೂರು ಶಿವಶಂಕರಪ್ಪವರು, ಅವರು ಬಹಳ ದೊಡ್ಡ ದಾನಿಗಳು.
ಹ್ಮ್ ಹ್ಮ್
ಇವತ್ತು ಕರ್ನಾಟಕದಲ್ಲಿ ಯಾವುದೇ ಒಂದು ಶಾಲೆ ಇರಲಿ, ಕಾಲೇಜುಗಳಿರಲಿ ಅಥವಾ ಮಠಗಳಿರಲಿ, ಸಾಕಷ್ಟು ದಾನ ಧರ್ಮವನ್ನು ಮಾಡಿದ್ದಾರೆ.
ಹ್ಮ್ ಹ್ಮ್
ಒಬ್ಬ ವ್ಯಕ್ತಿಯ ಬರೀ ನೆಗೆಟಿವ್ ಹೇಳೋದಲ್ಲ, ನೆಗೆಟಿವ್ ಹೇಳೋದು ಭಾಳ ಸುಲಭ.
ಹ್ಮ್ ಸುಲಭ, ಹೌದು ಹೌದು ಹೌದು.
ಅಲ್ಲಿ ಪಾಸಿಟಿವ್ನ ಹೇಳಬೇಕಲ್ಲ ನಾವು.
ಹ್ಮ್ ನಿಜ.
ಇವತ್ತು ಕರ್ನಾಟಕದಲ್ಲಿ ಯಡಿಯೂರಪ್ಪನವರು ಅವರು ಮುಖ್ಯಮಂತ್ರಿ ಆಗಿದ್ದಾಗ ಸಾವಿರ ಸಾವಿರ ಮಠಗಳಿಗೆ ಅನ್ನದಾಸೋಹವನ್ನು ಮಾಡುವಂಥ ಮಕ್ಕಳಿಗೆ, ಅಕ್ಷರ ದಾಸೋಹವನ್ನು ಮಾಡುವಂಥ ಮಠಗಳಿಗೆ, ಆಶ್ರಯ ದಾಸೋಹ ಮಠಗಳಿಗೆ ಅನುದಾನವನ್ನು ಕೊಟ್ಟರು.
ಹ್ಮ್ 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 ಹ್ಮ್
ಅನುದಾನವನ್ನು ಯಾಕೆ ಕೊಟ್ಟರು ಅಂದ್ರೆ ಆ ಮಠಗಳು ಒಳ್ಳೆ ಕೆಲಸ ಮಾಡಕತ್ತವೆ, ಅದಕ್ಕೆ ಕೊಟ್ಟರು.
ಹ್ಮ್
ಅದನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ ವಿಶೇಷವಾಗಿ, ಯಾಕಂದರೆ ನಾವು ಇಬ್ಬರನ್ನ ಭಾಳ ಹತ್ತಿರದಿಂದ ನೋಡಿದ್ದಾನೆ.
ಹ್ಮ್ ಓಕೆ.
ಒಂದು ಯಡಿಯೂರಪ್ಪ ನೋಡಿದ್ದಾನೆ, ಇನ್ನೊಂದು ಶಾಮನೂರು ಶಿವಶಂಕರ್ ನೋಡಿದ್ದಾನೆ.
ಹ್ಮ್ ಹ್ಮ್
ಅವರು ಸಮುದಾಯಕ್ಕೆ ಅವ್ರದ್ದೇ ಅಂತ ಕೊಡುಗೆನ ಕೊಟ್ಟಿದ್ದಾರೆ.
ಹ್ಮ್
ಮತ್ತು ಕೊಡುಗೆ ಕೊಟ್ಟುವಲ್ಲಿ ಒಂದಿಷ್ಟು ರಾಜಕಾರಣ ಇದ್ದೇ ಇರ್ತತೆ.
ಹ್ಮ್
ಆದರೆ ಶಾಮನೂರು ಶಿವಶಂಕರಪ್ಪರವರು ಭಾಳ ಮುಕ್ತವಾಗಿ ಹೇಳ್ತೇನೆ, ಸಮಾಜಕ್ಕೆ ಒಳ್ಳೇದನ್ನು ಮಾಡಿದ್ದಾರೆ, ಒಳ್ಳೇದು ಬಿಟ್ಟು ಮತ್ತೇನೂ ಮಾಡಿಲ್ಲ.
ಹ್ಮ್ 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 ಓಕೆ.
ವಿಶೇಷವಾಗಿ ಶಾಮನೂರು ಶಿವಶಂಕರ್ ಬಗ್ಗೆ ಹೇಳ್ತೇವೆ ನಾವು.
ಹ್ಮ್
ಅವರು ಬಹಳ ಒಳ್ಳೆಯ ವ್ಯಕ್ತಿ.
ಹ್ಮ್
ನಾನು ಭಾಳ ಮುಕ್ತವಾಗಿ ಹೇಳ್ತೇನೆ, ಸಮಾಜಕ್ಕಾಗಿ ಯಾರು ಧ್ವನಿ ಎತ್ತಿದಾಗ ಎದ್ದವರು ಅವರು.
ಹ್ಮ್ ಹ್ಮ್
ಉಳಿದವರು ಅವ್ರು ರಾಜಕೀಯ ಲೇಪನ ಹಚ್ಕೊಂಡ್ರು.
ಹ್ಮ್
ಆದರೆ ಶಾಮನೂರು ಶಿವಶಂಕರಪ್ಪರವರು ಭದ್ರ ಅದು ಸಮಾಜಕ್ಕೆ.
ಹ್ಮ್
ಅದು 2018 ಇರ್ಬೋದು, ಈ ಸದಾಕಾಲ ಈ ಲಿಂಗಾಯತ ಸಮುದಾಯಕ್ಕೆ ಯಾರಾದರೂ ರಾಜಕೀಯವಾಗಿ ಅನ್ಯಾಯ ಆದರೆ ಮೊಟ್ಟ ಮೊದಲು ಧ್ವನಿ ಎತ್ತಿದ್ದವರು ಶಾಮನೂರು ಶಿವಶಂಕರ್.
ಹ್ಮ್ ಹ್ಮ್
ಇವತ್ತು ಅವರಿಗೆ ಆರೋಗ್ಯ ಸರಿ ಇಲ್ಲ, ಆದರೆ ಆ ಭಗವಂತನ ಪ್ರಾರ್ಥನೆ ಮಾಡ್ತೀವಿ, ಅವರು ಬಹುಬೇಗ ಆರೋಗ್ಯವಂತರಾಗಲಿ ಅಂತ.
ಹ್ಮ್ ಹ್ಮ್ ಹ್ಮ್.